ಆಯ್ತು ಅಂದ್ರೆ ನಾ ಮಾತಾಡ್ತೀನಿ. ಯಾಕಂದ್ರ ಟ್ರೈನ್ ಮುಗಿಯೋದಿಲ್ಲ, ನಾವು ಟಿಕೆಟ್ ತಗೊಂಡ್ರೆ. ಇವೆಲ್ಲ ಮಹಾತ್ಮ ಗಾಂಧೀಜಿಯವರ ವಿಚಾರಗಳನ್ನೆಲ್ಲ ಕೇಳ್ಕೊಂಡು ನಿಮ್ಮ ಕಿವಿಗಳು ಎಲ್ಲ ಪಾವನ ಆಗ್ಯಾವ. ನಮ್ಗೆ ಇನ್ನೇನು ತಿಳ್ಕೊಳ್ಳೋ ಅಂತ ಕೆಲಸ ಅಷ್ಟೇ ಈಗ. ಓಕೆ. ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಅತಿಥಿ ಮಹೋದಯರೇ, ಇವತ್ತು ಬಹಳ ಚೆನ್ನಾಗಿ ಮೂಡಿಬಂದಿರತಕ್ಕಂಥ ಒಂದು ಕಾರ್ಯಕ್ರಮ ಇದು. ಜಿಲ್ಲಾ, ಸಾರಿ, ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮವನ್ನ ನಮ್ಮ ಕಾಲೇಜಿನೊಳಗ ನಾವು ಹಮ್ಮಿಕೊಂಡು ಮಹಾತ್ಮ ಗಾಂಧೀಜಿ ಮತ್ತು ಯುವ ಮನಸ್ಸುಗಳು, ನಿಮ್ಮ ಮನಸ್ಸುಗಳು ಯಾವ ರೀತಿ ಮಿಡಿಬೇಕು ಅನ್ನುವಂಥದ್ದನ್ನೆಲ್ಲ ನಮ್ಮ ರಜಪೂತ್ ಸರ್ ಅವರು, ಆರ್ ಸಿ ಹಿರೇಮಠ ಸರ್ ಅವರು ಮತ್ತು ನೇತಾಜಿ ಗಾಂಧಿ ಸರ್ ಅವರು ಬಹಳ ಅದ್ಭುತವಾಗಿ ಮಹಾತ್ಮ ಗಾಂಧೀಜಿಯವರ ಜೀವನ ಚರಿತ್ರೆಗಳನ್ನ, ಅವರು ಯಾವ ರೀತಿ ಹೋರಾಟಗಳನ್ನ ಮಾಡಿದ್ರು, ಅವರಿಗೆ ಬಂದಿರತಕ್ಕಂಥ ಸಮಸ್ಯೆಗಳು, ತೊಂದರೆಗಳು ಎಂಥವು ಅನ್ನುವಂಥದ್ದನ್ನೆಲ್ಲವನ್ನ ನಿಮ್ಮ ಮುಂದೆ ಚಿತ್ರ, ನಾವೇನು ಸಿನಿಮಾಗಳನ್ನ ನೋಡ್ತೇವಲ್ಲ, ಆ ಸಿನಿಮಾ ನೋಡುವಂತ ರೀತಿಯೊಳಗ ನಮ್ಮ ಕಣ್ಣು ಮುಂದೆ ಕಟ್ಟುವಂಗ ಎಲ್ಲ ವಿಚಾರಗಳನ್ನ ಹೇಳಿದ್ರು. ಅದು ಕೊನೆಯದು ಏನಿತ್ತಲ್ಲ, ಗಾಂಧೀಜಿಯವರು ಶೂಟ್ ಮಾಡಿ ಸಾಯಿಸುವಂಥದ್ದು, ಇವೆಲ್ಲವನ್ನು ಬಹಳ ಅದ್ಭುತವಾಗಿ ಸರ್ ಅವರು ಹೇಳಿದರು. 1920ರಿಂದ 1948ರ ತನಕ ಯಾವ್ಯಾವ ಘಟನೆಗಳಾದವು, ಗಾಂಧಿ ಯುಗ ಯಾವ ರೀತಿ ಇತ್ತು ಅನ್ನುವಂಥ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ನಮ್ಮ ಆರ್ ಸಿ ಹಿರೇಮಠ ಸರ್ ಅವರು ಬಹಳ ಅದ್ಭುತವಾಗಿ ಹೇಳಿದ್ರು. ನಾನು ನೋಡ್ತಾ ಇದ್ದೀನಿ, ನೀವೆಲ್ಲರೂ ಬಹಳ ಚೆನ್ನಾಗಿ ಕುತ್ಕೊಂಡು ಕೇಳ್ತಾ ಇದ್ದೀರಿ. ಮೌಲ್ಯಗಳನ್ನ, ಅವರ ವಿಚಾರಧಾರೆಗಳು, ಮೌಲ್ಯಗಳು ಸಂಪೂರ್ಣವಾಗಿರುವಂತ ಎಲ್ಲವನ್ನ ನಮ್ಮ ರಜಪೂತ್ ಸರ್ ಅವರು ಹೇಳಿದ್ರು. ಬಹಳ ಅದ್ಭುತ. ಅದಕ್ಕಿಂತ ಒಂದು ಕಾರ್ಯಕ್ರಮಗಳನ್ನ ನಾವು ನಮ್ಮ ಪದವಿ ಪೂರ್ವ ಕಾಲೇಜಿನೊಳಗ ಆಗಾಗ ಆಗಾಗ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಯಾಕಂತಂದ್ರೆ ಆಗ್ಲೇ ನಮ್ಮ ಟೈಟಲ್ ಇರುವಂತದ್ದೇ ಮೌಲ್ಯಯುತವಾಗಿರುವಂತದ್ದು. ಹೇಳಿದ್ರ ಸರ್, ಜಡ್ಡಿ ಸರ್, ಏನದು? ಏನಂದ್ರೆ ಹೇಳಿದ್ರಲ್ಲ, ಸಂಸ್ಕಾರದೊಂದಿಗೆ ಶಿಕ್ಷಣ, ಇದು ಕೂಡ ಸಂಸ್ಕಾರನೇ. ನಾವು ಇದು ಕೊಡುವಂಥದ್ದು ಕೂಡ ಇದು ಸಂಸ್ಕಾರನೇ. ಗಾಂಧೀಜಿಯವರ ಮೌಲ್ಯಗಳನ್ನು ನಾವು ಕೊಡ್ತಾ ಇದ್ದೇವಲ್ಲ, ಇದು ಕೂಡ ಒಂದು ಸಂಸ್ಕಾರನೇ. ಆ ಉದ್ದೇಶಕ್ಕಾಗಿ ಇಂಥ ವಿಚಾರಗಳನ್ನ, ಇಂಥ ಮೌಲ್ಯಾಧಾರಿತವಾಗಿರುವಂತಹ ಉಪನ್ಯಾಸಗಳನ್ನ ನಾವು ಆಗಾಗ ಮಾಡ್ತಿರ್ತೀವಿ, ನಿಮ್ಮ ಮನಸ್ಸನ್ನ ಬದಲಾವಣೆಯನ್ನ ಮಾಡ್ತಾ ಇರ್ತೀವಿ ಅನ್ನುವಂತಹ ವಿಚಾರಗಳನ್ನ ಹೇಳ್ತಾ ನನ್ನ ಅಧ್ಯಕ್ಷೀಯ ಭಾಷಣವನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಹಾ.